Patrica, din acea neia, care fundă lipsa, vagouai și tăcâte, măișurul de la ustori se duc la dacă e și ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದಂಥ ಶ್ರೀಮತಿ ಪುಷ್ಪಾ ಅಮರನಾಥ್ ಅವರ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ

что

ಜುಲೈ ಒಂದನೇ ತಾರೀಕು ಅವರನ್ನೇ ಪತ್ರಿಕಾ ದಿನ ಅಂತೇಳಿ ಆಚರಣೆ ಮಾಡ್ತಿತ್ತು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದವರು ಈ ಕನ್ನಡ ರಾಜ್ಯೋತ್ಸವ ಮಾಡ್ತೀವನ್ನ ಯಾವಾಗಲೂ ಮಾಡ್ತೀವಿ ನಾವಂಬರ್ ಒಂದು ತಿಂಗಳಲ್ಲಿ ಮಾಡ್ತೀವಿ ಡಿಸೆಂಬರ್ ತಿಂಗಳು ಮಾಡ್ತೀವಿ ಜನವರಿನಲ್ಲೂ ಮಾಡ್ತೀವಿ ಹಂಗೆ ಜಿಲ್ಲಾ ಪದಕ ಈಗ ಸೆಪ್ಟೆಂಬರ್ ಮಾಡ್ತಾ ಇದ್ದಾರೆ ಬಹಳ ಸಂತೋಷ ಪತ್ರಕ ವರದಿಗಾರರು ಅವರೆಲ್ಲರೂ ಕೂಡ ಅವರ ಜವಾಬ್ದಾರಿಗಳನ್ನ ನೆನಪು ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ರವೀಂದ್ರ ಭಟ್ ಹೇಳಿದರು ಈಗ ವರದಿಗಾರರು ಅಂತೇನಿಲ್ಲ ಏನಿಲ್ಲ ಜನರು ವರದಿ ಕಾರ್ಯ ವರ್ಗಾರ ಎಲ್ಲಿಕಿಂತ ಮುಖ್ಯವಾಗಿ ಈ ಫೇಕ್ ನ್ಯೂಸ್ ಅಂತ ಹೀಗೆಲ್ಲ ಸುದ್ದು ಸುಳ್ಳು ಅಲ್ಲ ಸುಳ್ಳು ಸುದ್ದಿ ಸುಳ್ಳು ಸುದ್ದಿ ಇದು ಬಹಳ ವೇಗವಾಗಿ ಬೆಳೆಯ ಶುರು ಮಾಡಬಹುದು ಇದನ್ನು ತಡಿದೆ ಹೋದ್ರೆ ಪ್ರಜಾಪ್ರಭುತ್ವ ಸಂವಿಧಾನದ ಮೌಲ್ಯಗಳು ಸಾಮಾಜಿಕ ಮೌಲ್ಯಗಳು ಇವೆಲ್ಲವೂ ಕೂಡ ಉಳಿಯೋದ ಕಷ್ಟ ಆಗ್ತದೆ ಜೊತೆಗೆ ಕುವೆಂಪು ಅವ್ರು ಹೇಳಿದ್ರಲ್ಲ ಶಾಂತಿಯ ತೋಟ ಆಗ್ಬೇಕು ಅಂತ ಹೇಳಿದ್ರಲ್ಲ ಅದು ಆಗ ಕಷ್ಟ ಇವತ್ತು ಸುಳ್ಳು ಸುದ್ದಿಗಳು ಎಷ್ಟು ಮಟ್ಟಿಗೆ ಅರ್ತವೆ ಅಂತಂದ್ರೆ ಧಾರ್ಮಿಕ ಸಾಮಾಜಿಕ ವಿಚಾರಗಳು ಘರ್ಷಣೆಗಳು ಪ್ರಾರಂಭ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ ಅನಾಹುತ ಯಾರಿಗೆ ನಮ್ಮ ಸಮಾಜಕ್ಕೆ ಅಥವಾ ನಮ್ಮ ಜೊತೆ ಇರೋದು ಅದಕ್ಕೋಸ್ಕರ ಸುಳ್ಳು ಸುದ್ದಿ ಅಡಸ್ತಕ್ಕಂಥದ್ದು ಅದನ್ನು ನಿರ್ಮಾಣ ಮಾಡತಕ್ಕಂಥದ್ದು ಯಾರಿಗೂ ಸೋಬಿ ಅದಕ್ಕೋಸ್ಕರ ತಡೆಗೆಟ್ಲೇಬೇಕಾಗ್ತದೆ ರವೀಂದ್ರ ಭಟ್ರು ಬಹಳ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ನಾವೆಲ್ಲರೂ ಮಾಡಬೇಕು ಈಗ ಸುಳ್ಳು ಸುದ್ದಿ ಅದನ್ನ ನಿರ್ಮಾಣ ಮಾಡೋರು ಅರಡಿಸೋರು ಅದನ್ನ ಬೆಳೆಸ್ತಕ್ಕಂಥವ್ರು ಬರೀ ಕೊನೆ ಅಂತವರು ಕೂಡ ಮಾಡ್ಬಿಡ್ತಾರೆ ಅದಕ್ಕೆ ನಾವು ಇವತ್ತು ಜ್ಞಾಪೇಟ್ ಹೇಳ್ಬೇಕಾಗ್ತದೆ ಈ ಗಾರ್ಡಿಯನ್ ಪತ್ರಿಕೆಯ ಸಂಪಾದಕವಾಗಿ ಸಿ ಪಿ ಕಾಟ್ ಅವರು ಒಂದು ಮಾತು ಹೇಳ್ತಾರೆ ಕಾಮೆಂಟ್ ಈಸ್ 가만히 있어. 내가 세상에 있는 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 세상

ಮಾಡಿದಾಗ ಮಾತ್ರ ಪ್ರಜಾಪ್ರಭುತ್ವ ಉಳಿದಕ್ಕೆ ಸಾಧ್ಯ ಜೊತೆಗೆ ನಾಲ್ಕನೇ ಸ್ತಂಭ ಪತ್ರಿಕಾ ಅಂತ ಹೇಳ್ತಾರೆ ಅಪಾಯ ಬಂದರೆ ಸಮಾಜಕ್ಕೆ ಅಪಾಯ ಬಂದರೆ ನಾನು ಸಂವಿಧಾನದಲ್ಲಿ ನಾನು ಕೇಟ್ ಪ್ರಜಾಪ್ರಭುತ್ವದಲ್ಲಿ ಲಂಕೆಯನ್ನು ಮತ್ತು ಪತ್ರಿಕಾ ರಂಗದಲ್ಲಿ ಕೂಡ ಅದಕ್ಕೆ ನೆಹರೂರವರು ಒಂದು ಮಾತು ಹೇಳ್ತಾರೆ ಈ ಪತ್ರಿಕಾ ರಂಗ ಇದೆಯಲ್ಲ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದಕ್ಕೆ ಯಾವ ನಿರ್ಬಂಧನೂ ಕೂಡ ಏರ್ಪಾರ ಸ್ವತಂತ್ರವಾಗಿ ಕೆಲಸ ಮಾಡ ಯಾವ ನಿರ್ಬಂಧನೂ ಇರಬಾರ್ದು ಯಾಕಂತಂದ್ರೆ ಪ್ರಜಾಪ್ರಭುತ್ವದಲ್ಲಿ ಆಳವಾದಂತ ನಂಬಿಕೆಯನ್ನು ಇಟ್ಕೊಂಡಿದವರು ನೆಹರು ಈಗಾಗಲೇ ಮಾದೇವಕ್ನವರು ಮಾತನಾಡಿದ್ದಾರೆ ಹೇಗೆ ಮಹಾತ್ಮ ಗಾಂಧೀಜಿ ಅವರು ಅಂಬೇಡ್ಕರ್ ಅವರು ಕೆಲಸ ಮಾಡಿದ್ದಾರೆ ನಾನು ಮಾತನಾಡಕ್ಕೆ ಹೋಗಲ್ಲ ಇವತ್ತು ಸುಳ್ ಸುದ್ದಿ ಎಷ್ಟು ಅಪಾಯ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಒಂದ್ಸರಿ ನಾನು ಅಸೆಂಬ್ಲದಲ್ಲಿ ಮಾತಾಡ್ತ ಯಡಿಯೂರಪ್ಪನವರು ಹೇಳದಂತ ಕೌನ್ಸಿಲ್ ಹೇಳಿದಂತ ಮಾತುಗಳನ್ನು ಉಲ್ಲೇಖ ಮಾಡ ಪ್ರಶ್ನೆ ಕೇಳ್ತಾರೆ ಯಡಿಯೂರಪ್ಪನವ್ರ ನೀವು ಮುಖ್ಯಮಂತ್ರಿ ಆಗಿದ್ರಿ ರೈತರು ಬಹಳ ಕಷ್ಟ ರೈತರು ಸಾಲ ಮನ್ನಾ ಮಾಡಿ ಹೇಳದವ್ರು ಯಡಿಯೂರಪ್ಪನವರು ಪ್ರಶ್ನೆ ಕೇಳಿದವರು ಉಗ್ರಪ್ಪನವರು ಅದಕ್ಕೆ ಉತ್ತರ ಏನ್ ಹೇಳ್ತಾರೆ ಯಡಿಯೂರಪ್ಪನವರು ನಾನು ಸಾಲ ಮನ್ನಾ ಮಾಡಕ್ಕೆ ನಮ್ಮ ಸರ್ಕಾರದಲ್ಲಿ ಲೋಟ್ ಪ್ರಿಂಟ್ ಮಾಡೋ ಮಿಷಿನ್ಗಳಿಲ್ಲ ಇಟ್ ಈಸ್ ಆ ಫ್ಯಾಕ್ಟ್ ವಿಟ್ ಇಸ್ ಆನ್ ರೆಕಾರ್ಡ್ ಅಲ್ಲಿ ಇವತ್ತು ಕೂಡ ಸಿಗುತ್ತೆ ಇದೆ ಆದರೆ ಪತ್ರಿಕೆಗಳಲ್ಲೆಲ್ಲ ಏನು ಬಂತು ಅಂತಂದ್ರೆ ನಾನು ಹೇಳದಕ್ಕೆ ಬಂದ್ಬಿಡ್ತು ಇಷ್ಟು ನಾವು ಸೋಶಿಯಲ್ ಮೀಡಿಯಾದಲ್ಲಿ ಸಾರಿ ಪತ್ರಿಕೆಯಲ್ಲಿ ಸೋಶಿಯಲ್ ಮೀಡಿಯಾದಲ್ಲಿ ನಾನ್ ಹೇಳಿದೆ ಅಂತ ಬಂದ್ಬಿಡ್ತು ಮತ್ತೆ ಅದನ್ನ ಇದಕ್ಕೆ ಗ್ಯಾರಂಟಿ ಯೋಜನೆ ಜೋಡಿಸ್ಬಿಡ್ತು ಇದರಿಂದ ಅನಾಹುತ ಆಗದೆ ಯಾರಪ್ಪ ಇದನ್ನ ಪತ್ರಿಕೋದ್ಯಮ ಮಾತ್ರ ಕರಿಬೇಕಾ ಅದಕ್ಕೆ ನಾವು ಹೆಚ್ಚು ಮಾತಾಡಕ್ ಹೋಗಲ್ಲ ಮಾತಾಡೋದು ಬಹಳಷ್ಟು ಮಾತಾಡ್ಬೋದು ಆಮೇಲೆ ದಿನ ನಿಮ್ಮ ಟಿವಿ ಚಾನೆಲ್ಗಳಲ್ಲಿ ಇಲ್ಲಿ ರವಿಕುಮಾರ್ ಇವರು ಆ ಗಂಡ ಇಟ್ಟು ಜಗಳೇ ಬೆಳಿಗ್ಗೆ ಸಾಯಂಕಾಲ ಅದಕ್ಕೆ ಯಾವಾದ ಕೂಡ ಸತ್ಯ ಜನರಿಗೆ ಹೇಳ್ತಕ್ಕಂಥ ಕೆಲಸ ಅದಕ್ಕೆ ನಾವು ಈಗ ಇವೆಲ್ಲ ಮಾಡಿದೀವಿ ಚೆಕ್ ಅಂತೇಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇವೆಲ್ಲ ಮಾಡ್ತಾ ಇದ್ದೀವಿ ಬಟ್ ಕಾನೂನಿಂದ ಇವೆಲ್ಲ ನಿಲ್ಸಕ್ಕೆ ಆಗೋದಿಲ್ಲ ಬಹಳ ಕಾನೂನುಗಳಿದಾವೆ ನಮ್ಮ ದೇಶದಲ್ಲಿ ಅಪಾರಗಳು ನಿಲ್ಸಕ್ಕಾಗಿ ಅನೇಕ ಕಾನೂನುಗಳಿದಾವೆ ನಿಲ್ಸಕ್ ಆಗೋದಿಲ್ಲ Fact check until you get it money hmm? Facts are sacred. ನನಗೆ ಸ್ವಲ್ಪ ಅನುಭವ ಕಡಿಮೆ ನಿಮ್ಮ ಜಾಸ್ತಿ ಬೆಳಿತೆ ದಯಮಾಡಿ ಅದನ್ನ ನಿಲ್ಲಿಸ್ತಕ್ಕಂತೆ ಯಾಕಂತಂದ್ರೆ ವ್ಯಕ್ತಿ ತೇಜೋವಧಿ ಆಗುತ್ತೆ ಆಗ್ಬಾರ್ದು ಅಂತ ಸಮಾಜದ ತೇಜೋವಧಿ ಆಗುತ್ತೆ ಆಗ್ಬಾರ್ದು ಅದರಿಂದ ಹಾನಿ ಆಗ್ತಕ್ಕಂಥದ್ದು ನಮಗೆ ಸಮಾಜದಲ್ಲಿರ್ತಕ್ಕಂಥ ನಮ್ಗೆ ಸೊ ಆ ದಿಕ್ಕಿನಲ್ಲಿ நீ கூட இத்த பத்திரிகா தினாச்சை தின ಜನರಲ್ಲಿ ಕೊಟ್ಟು ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಸುಳ್ಳಿ ಇದಾಗ್ತಕ್ಕಂಥ ಅನಾಹುತಗಳನ್ನ ಸಮಾಜ ಮೇಲೆ ಬೀಳ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ಮಾತು ನಾವು ಜನರಿಗೆ ತಿಳಿಸತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ನಿಮಗೆ ಮೈಸೂರು ಜಿಲ್ಲೆಯಲ್ಲಿ ಪತ್ರಿಕಾ ಭವನ ನಿರ್ಮಾಣ ಮಾಡಲಿಕ್ಕೆ ಸ್ವಲ್ಪ ಹಣ ಹಣ ಅಂತ ಹೇಳಿಲ್ಲ ಕೇಳಿಲ್ಲ ನೀವು ಹೇಳುತ್ತೇವ ನಾನು ಕೇಳಿ ಎಷ್ಟು ಹೆಚ್ಚ ಕೊಡ್ಲಿಕ್ಕೆ ಸಾಧ್ಯನ ಅಷ್ಟು ಕೊಡ